Mysuru to Mexico, Bengaluru to Brazil, ವರ್ಲ್ಡ್ಗೆ famous ಈ ಸ್ವೀಟು. ಕರೆಕ್ಟಾಗಿರೋ ಸೈಜ್ ಬಂದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಿಮ್ಮೆಲ್ಲರಿಗೂ ನನ್ನ ಟೆರಿಟರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾಡೋಕ್ಕೆ ಹೊರಟಿರೋ ರೆಸಿಪಿ ಬಂದು ಒಂದು royal sweet, royal plus loyal viewers ಜೊತೆಗೆ. Thank you so much. ಇಷ್ಟು ದಿನ ನನ್ನ ವೀಡಿಯೋಗೆ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾವಾಗಲೂ ನೀವೆಲ್ಲ ನನ್ನ ಸ್ಪೆಷಲ್ ವಿ ಐ ಪಿಸ್.
ಆಗಿಲ್ದಿದ್ದಾಗೂ ಮನುಷ್ಯನಿಗೆ ಅದೇ ಬೆಲೆ ಕೊಡೋರು, ಏನಾದ್ಮೇಲೂ ಬೆಲೆ ಕೊಡೋರು ಯಾರಿರ್ತಾರೆ ಅವ್ರಿಗೆ ನಾವು ಯಾವತ್ತೂ ಹೈಯೆಸ್ಟ್ ರೆಸ್ಪೆಕ್ಟ್ ಕೊಡಬೇಕು.
ಮೈಸೂರು ಅಂತ ಪದ ಕೇಳಿದ ತಕ್ಷಣ ಮೊದಲನೇದಾಗಿ ನಮ್ಮ ತಲೆಗೆ ಬರೋದೇ ಶ್ರೀ ಸಾಕ್ಷಾತ್ ಚಾಮುಂಡೇಶ್ವರಿ ತಾಯಿ. ಆ ತಾಯಿಯನ್ನೆನ್ನದು ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಮೈಸೂರು, ಹ್ಞೂ ನನ್ನ ಸೂರು, ಮೈ ಅನ್ಸೂರು. ಮೈಸೂರು ಇತಿಹಾಸ, ಸಂಸ್ಕೃತಿ ಹಾಗೂ ಕಲೆಗಳ ಕಾವ್ಯನಗರ, ರಾಜಮನೆತನದ ವೈಭವ ಹಾಗೂ ದಸರಾ ಮಹೋತ್ಸವದ ಹೆಮ್ಮೆಯ ತವರೂರು, ಪುರಾತನ ದೇವಸ್ಥಾನಗಳು, ಅರಮನೆಗಳು ಮತ್ತು ಐತಿಹಾಸಿಕ ಸಭಾಂಗಣ ಕೇಂದ್ರ. ಹೂ ಇವತ್ತು ನಾ ಮಾಡಕ್ಕೆ ಹೊರಟಿರೋ ರೆಸಿಪಿ ಬಂದು Mysuru to Mexico, Bengaluru to Brazil. ನೀವೆಲ್ಲೇ ಹೋದ್ರೂ ಈ ವರ್ಲ್ಡ್ಗೆ ಫೇಮಸ್ ಈ ಸ್ವೀಟು. ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆಯ royal heritage sweet the Mysore Pak. ಈ ಮೈಸೂರು ಪಾಕಿನ ಇತಿಹಾಸ ಏನು, ಇದನ್ನು ಹೇಗೆ ತಯಾರಿಸ್ತಾರೆ, ಇದು ಯಾವಾಗ ಬಂದಿದ್ದು, ಹೇಗೆ ಬಂದಿದ್ದು, ಇದು ಇಷ್ಟೊಂದು ಫೇಮಸ್ ಯಾಕೆ, ಈ ಎಲ್ಲ ಕ್ವಶನ್ಗೂ ನಾವು ಹೋಗ್ತಾ ಹೋಗ್ತಾ ಉತ್ತರ ಕೊಡ್ತೀವಿ. ಬನ್ನಿ ಈ ರೆಸಿಪಿಗೆ ಏನೇನು ಬೇಕು ಅಂತ ಒಂದು ಸಣ್ಣದಾಗೆ ಒಂದು ಗ್ಲಿಮ್ಸ್ ಹಾಕೊಂಬರೋಣ. ಕಮಾನ್. ಬೇಸನ್ ಹಿಟ್ಟು ಇನ್ನೂರೈವತ್ತು ಗ್ರಾಮಷ್ಟು, ರಿಫೈನ್ಡ್ ಆಯಿಲ್ ಇನ್ನೂರೈವತ್ತು ಗ್ರಾಮ್, ತುಪ್ಪ ಇನ್ನೂರೈವತ್ತು ಗ್ರಾಮ್, ಸಕ್ಕರೆ ಎರಡು ಪಾವಷ್ಟು, ಒಂದು ಗ್ಲಾಸ್ ನೀರು, ಒಂದು ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡಿ. ಮೊದಲನೇದಾಗಲೇ ಒಂದೂವರೆ ಪಾವಷ್ಟು ಸಕ್ಕರೆ ಹಾಕಬೇಕಾಗತ್ತೆ. ಒಂದೂವರೆ ಪಾವಷ್ಗೆ ಒಂದು ಲೋಟ ನೀರು ಹಾಕ್ತಿದ್ದೀವಿ. ಸೊ ಸಕ್ಕರೆ ಮುಳುಗೋಷ್ಟು ನಾವು ನೀರು ಹಾಕಬೇಕಾಗತ್ತೆ. ಸೊ ನಾವಿಲ್ಲಿ ಯೂಸ್ ಮಾಡ್ತಿರೋದು ಒಂದೂವರೆ ಕಪ್ಪಷ್ಟು ನೀರು. ಸೊ ಇದನ್ನ ನಾವು ಪಾಕ ಮಾಡ್ಕೊಂಬರೋಣ. ಈ ಪಾಕ ಆಗಿ ಬರೋಷ್ಟರಲ್ಲಿ ನಾವು ಇನ್ನೊಂದು ಪ್ರೊಸೀಜರ್ ಇದೆ, ಅದನ್ನ ಅದನ್ನ ನೋಡ್ಕೊಂಬರೋಣ ಬನ್ನಿ. ಸೊ ನಾವಿಲ್ಲಿ ಇನ್ನೂರೈವತ್ತು ಗ್ರಾಮಷ್ಟು ಬೇಸನ್ಗೆ ಇನ್ನೂರೈವತ್ತು ಗ್ರಾಮಷ್ಟು ನಿಧಾನಕ್ಕೆ ಸ್ವಲ್ಪ ಎಣ್ಣೆ ಹಾಕೊತ ಬರೋಣ ಬನ್ನಿ. ಸೊ ನಾವು ಸಕ್ಕರೆ ಕರಗಿಸ್ಬೇಕಾದ್ರೆ ಪಾಕ ಬಿಡುತ್ತೆ. ಸೊ ಪಾಕ ಬಿಡ್ತಿದ್ದಂಗೆ ಸಕ್ಕರೆಯಲ್ಲಿರೋ ಏನೇ ಧೂಳಿನ ಅಂಶ, ಏನೇ ಧೂಳೇನಾದರೂ ಇದ್ದರೆ ಅದು ಸೈಡಲ್ಲಿ ಬರುತ್ತೆ. ನಾವು ಸೈಡಲ್ಲಿಂದ ಕ್ಲೀನಿಂದ ಸೈಡಲ್ಲಿ ಈ ಥರ ತೆಕ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಬೇಸನ್ ಹಾಕ್ತಾ ಬರೋಣ ಬನ್ನಿ. ಮಾಡಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್ ಪಾಯಿಂಟು ಪಾಕ ಮಾಡೋದು. ಮೈಸೂರು ಪಾಕ ಕೆಡೋ ಚಾನ್ಸಸ್ ಇರುತ್ತೆ. ರೌಂಡ್ ಕ್ಲೀನಾಗೆ ಪಾಕ ಆಗಲಿ. ಓಕೆ ಬನ್ನಿ ನೋಡೋಣ.
ನೀವು ನೋಡ್ತಿದ್ದೀರ ಇಲ್ಲಿ, ನೀವು ನೋಡ್ತಿರೋ ಹಾಗೆ ಈ ಥರ ಡ್ರಾಪ್ ಡ್ರಾಪಾಗಿ ಬರಬೇಕು, ನೀರು ಥರ ಬರಬಾರ್ದು, ಹಿಂಗೆ ಸ್ವಲ್ಪ ಹನಿ ಹನಿಯಾಗಿ ಬೀಳಬೇಕದು. ಇದಾಗಿದೆ ಅಂದರೆ ಪಾಕ ಆಗಿದೆ ಅಂತ ಲೆಕ್ಕಾಚಾರ. ಸೊ ಇದಕ್ಕೆ ನಾವು ಕಲಸಿಟ್ಕೊಂಡಿರೋ ಬೇಸನ್ನು ಮತ್ತು ಎಣ್ಣೆನ ಹಾಕ್ಕೊತ ಬರೋಣ ಬನ್ನಿ. ಮೈಸೂರು ಪಾಕಲ್ಲಿ ಇಂಪಾರ್ಟೆಂಟ್ ವಿಚಾರನೇ ಇದನ್ನ, ಇದು ತಿರುಗಿಸ್ತಾನೆ ಇರಬೇಕು. ಇದು ನೋಡಿ ಹಾಕ್ತಿದ್ದೀವಿ, ಇದನ್ನು ಕ್ಲೀನಾಗಿ ತಿರುಗಿಸ್ಕೊಂಬರೋಣ ಬನ್ನಿ. ಯಾವತ್ತೂ ತಳ ಬಿಡೋಕ್ಕೆ ಹೋಗಬಾರ್ದು, ತಿರುಗಿಸ್ತಾನೆ ಇರಬೇಕು. ಕ್ಲೀನಾಗಿ ತಿರುಗಿಸ್ತಾ ತಿರುಗಿಸ್ತಾ ಇರಬೇಕು, ಕ್ಲೀನಾಗಿ ತಿರುಗಿಸ್ತಾನೆ ಇರಬೇಕಿದು. ಅದೇ ಕಾರಣಕ್ಕೂ ಕೈಯಂತೂ ಈ ಬಾಣಲಿಯಿಂದ ಬಿಡೋಕ್ಕೆ ಹೋಗಬಾರ್ದು. ಸೊ ತಿರುಗಿಸ್ತಾನೇ ಇರಬೇಕು. ಸೊ ಇದು ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ತುಪ್ಪನ ಮಧ್ಯ ಮಧ್ಯೆ ಹಾಕ್ತಾ ಬರೋಣ ಬನ್ನಿ. ಸೊ ಒಂದು ಅರ್ಧ ಗಂಟೆ ತಿರುಗಿಸ್ತಾನೆ ಇರಬೇಕಿದು. ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಯಾವತ್ತೂ ಲೋ ಫ್ಲೇಮಲ್ಲೇ ಇಡಿ, ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ನೀವು ನೋಡ್ತಿದ್ದೀರಾ ಈ ಥರ ತಿರುಗಿಸ್ತಾ ಬರಬೇಕಾಗತ್ತೆ. ತಿರುಗಿಸ್ತಾ ತಿರುಗಿಸ್ತಾ ಆ ಹಿಟ್ಟು ಆ ನೀರು ನೀರು ಬಿಟ್ಕೊಂಡು ಬರುತ್ತೆ, ಎಣ್ಣೆ ಬಿಟ್ಕೊತಾ ಬರುತ್ತೆ.
ಬಬಲ್ಸ್ ಎಲ್ಲ
ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ.
ಸಾಕು ಸಾಕು.
ಸೊ ನೀವು ಮಾಡ್ತಾ ಮಾಡ್ತಾ ನಿಮಗೆ ಆ ಘಮ ಗೊತ್ತಾಗುತ್ತೆ ಮೈಸೂರು ಪಾಕಿಂದು. ಸೊ ಇದು ಫುಲ್ಲು ಕ್ಲೀನಾಗಿ ಅದು ಎಣ್ಣೆ ಬಿಟ್ಕೊತಾ ಬರಬೇಕು ಅದರ ಒಳಗಡೆ ಇರೋದು. ನಾವೇನು ತುಪ್ಪ ಹಾಕಿದ್ದೀವೋ ಅದರಿಂದನೇ ಆಗಬೇಕು ಕ್ಲೀನಾಗಿ. ಒಂದು ಸ್ವಲ್ಪನೂ ಒಂದು ಎರಡು ಸೆಕೆಂಡು ಅದನ್ನ ಸ ಲೈನಾಗಿರೋಕೆ ಬರೋದು, ತಿರುಗಿಸ್ತಾನೆ ಇರಬೇಕಿದು.
ಒಂಚೂರು ಹಾಕ್ತೀನಿ, ಸರಿ ಹೋಗುತ್ತೆ.
ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಿದ್ದೀವಿ. ಸೊ ಇದೇ ಥರ ಮಧ್ಯ ಮಧ್ಯದಲ್ಲಿ ತುಪ್ಪ ಬೇಕಾದ್ರೆ ನಿಮ್ಗೆ ಏನು ಏನು ಅನುಕೂಲ ಇದೆಯೋ ತುಪ್ಪ ಆದರೂ ಹಾಕ್ಬೋದು, ಇಲ್ಲ ಎಣ್ಣೆ ಆದರೂ ಹಾಕ್ಬೋದು. ನಾವಿಲ್ಲಿ ತುಪ್ಪ ಹಾಕಿ ಮಾಡೋದ್ರಿಂದ ಇದು ಸ್ಪೆಷಲ್ ಮೈಸೂರು ಪಾಕ್ ಇರೋದ್ರಿಂದ ಸೊ ನಾವಿಲ್ಲಿ ತುಪ್ಪನೇ ಜಾಸ್ತಿ ಯೂಸ್ ಮಾಡ್ತಿದ್ದೀವಿ, ಎಣ್ಣೆ ಸ್ವಲ್ಪನೇ ಯೂಸ್ ಮಾಡಿದ್ದೀವಿ ಆವಾಗ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಮಾತ್ರ. ಸೊ ಇಷ್ಟರಲ್ಲಿ ಇದಾಗಷ್ಟರಲ್ಲಿ ನಾವು ಒಂದು ತಟ್ಟೆನೂ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಆಗೋ ಥರ ಇದೆ. ಸೊ ನಾವು ಒಂದು ಸೈಡಲ್ಲಿ ಒಂದು ತಟ್ಟೆಗೆ ತುಪ್ಪ ಸವರಿ, ಇಲ್ಲಾಂದರೆ ತುಪ್ಪ ಸವರಿಲ್ಲ ಅಂದರೂ ಪರವಾಗಿಲ್ಲ.
ತುಪ್ಪ ಸವರ್ಬೇಕು.
ಸೊ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀವಿ. ಸೊ ಆ ಘಮ ಬರ್ತಿದೆ.
ಏಲಕ್ಕಿ ಪುಡಿ ಏಲಕ್ಕಿ ಪುಡಿ ಇದೆ ಸಮಯದಲ್ಲ.
ಸೊ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ ಬನ್ನಿ.
ಇವಾಗ ಬಂತು ನೋಡಲ್ಲ.
ಆ ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಆ ಘಮ, ಆಹಾ ಸೂಪರ್.
ಸೊ ನೋಡಿ ಇಲ್ಲಿ ನೋಡ್ತಿದ್ದೀರಾ ಹೇಗೊಂಥರ ಗೂಡು ಗೂಡಾಗೆ ಬರ್ತಿದೆ ಅಂತ. ಸೊ ಇದಾಗಿದೆ ಆಲ್ಮೋಸ್ಟು. ಹೇಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀವಿ, ತಕ್ಷಣವೇ ಬೇಗ ಹಾಕ್ಕೊಳ್ಳೋಣ ಬನ್ನಿ. ಇದನ್ನು ನಾವು ಒಂದು ತಟ್ಟೆಗೆ ಹಾಕ್ಕೊಂಬರೋಣ ಬನ್ನಿ. ಸೊ ಇದನ್ನು ಒಂದು ತಟ್ಟೆಗೆ ಕ್ಲೀನಾಗಿ ಒಂದು ಶೇಪಲ್ಲಿ ಫುಲ್ ಸವರಬೇಕಾಗತ್ತೆ. ಬಿಸಿ ಇರೋದ್ರಿಂದ ಹುಷಾರಾಗಿ ಮಾಡಿ ಎಲ್ಲರೂ. ಒನ್ಸ್ ಇದು ಹಾಕಿದ ತಕ್ಷಣ ಒಂದು ಎಲ್ಲ ಕಡೆ ತುಪ್ಪ ಹಾಕೊಳ್ಳೋಣ. ನಾವೇನಕ್ಕೆ ಇವಾಗ ತುಪ್ಪ ಹಾಕ್ತಿರೋದು ಅಂತಂದರೆ, ಆ ಮೈಸೂರು ಪಾಕ್ ತಿನ್ಬೇಕಾದ್ರೆ ಆ ತುಪ್ಪದ ಗಮನಲ್ಲಿ ಟಚ್ ಏನು ತುಪ್ಪ ಹಾಕ್ತೀರಾ ಅವಾಗೆ ರುಚಿ ಕೊಡೋದು. ನೀವು ಇಲ್ಲಿ ನೋಡ್ತಿದ್ದೀರಾ, ಇದು ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಬಿಟ್ಟಿದ್ದೀವಿ. ಇದನ್ನು ಕ್ಲೀನಾಗಿ ಒಂದು ಈ ಥರ ಮೊಚ್ಚೆ ಕೈಯಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ಚಾಕುಲಾದರೂ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಗೊತ್ತಿರೋ ಹಾಗೆ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ. ಪರ್ಫೆಕ್ಟಾಗಿರೋ ಸೈಜ್ ಬಂದಿದೆ ನೋಡಿ. ನಾವು ಮೈಸೂರು ಪಾಕಿನ ಇತಿಹಾಸದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ಅದು ಜನನ ಆಗಿದ್ದು ಇಪ್ಪತ್ತನೇ ಶತಮಾನದಲ್ಲಿ. ಆ ಇಪ್ಪತ್ತನೇ ಶತಮಾನದಲ್ಲಿ ಈ ಮೈಸೂರು ಪಾಕ್ ಹೇಗೆ ಫೇಮಸ್ ಆಯಿತು, ಇಡೀ ವರ್ಲ್ಡ್ಗೆ ಫೇಮಸ್ ಹೇಗಾಯಿತು ಅಂತ ತಿಳ್ಕೊಬೇಕಾದ್ರೆ ಫಸ್ಟ್ ನಮ್ಮ ನಮ್ಮ ರಾಜನ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ನಾಲ್ಕನೇ ಮಹಾರಾಜ ಕೃಷ್ಣರಾಜ ಒಡೆಯರು ಪ್ಲಸ್ ಅವರ ಚೆಫ್ ಆದಂಥ ಕಕಾಸುರ ಮಾದಪ್ಪ ಅಂತ ಇವರ ಹೆಸರು ನಾವು ತುಂಬ ಚೆನ್ನಾಗಿ ತಲೆಯಲ್ಲಿ ತುಂಬ ಇಟ್ಕೋಬೇಕಾಗತ್ತೆ. ಸೊ because ನಾವು ಬೆಂಗಳೂರಿಯನ್ಸ್ಗೆ ಮೈಸೂರವ್ರಿಗೆ ತುಂಬಾ ಇಂಪಾರ್ಟೆಂಟು ಇವರು. ಈ ರಾಜ ತುಂಬ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಬೆಂಗಳೂರಿಗಾಗಲಿ, ಮೈಸೂರಿಗಾಗಲಿ, ಇಡೀ ಕರ್ನಾಟಕಕ್ಕಾಗಲಿ, ಇಡೀ ರಾಜ್ಯ ರಾಜ್ಯಕ್ಕೂ ಆಗಲಿ. ಕರ್ನಾಟಕದ ಎಕನಾಮಿಕಲ್ ಗ್ರೋತ್ ಹಾಗೂ ಇಂಡಸ್ಟ್ರಿಯಲೈಸೇಷನ್, ಹೆಚ್ ಎ ಎಲ್ ನೀವೆಲ್ಲರೂ ಕೇಳಿರ್ತೀರ, ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್, ಇದನ್ನು ಎಸ್ಟಾಬ್ಲಿಷ್ ಮಾಡಿದವರೆ ನಮ್ಮ ನಾಲ್ಕನೇ ಮಹಾರಾಜ ಒಡೆಯರ್. ನಾವು ದಿನನಿತ್ಯ ಯೂಸ್ ಮಾಡ್ತಿರೋ ಸೋಪು ಮೈಸೂರು ಸ್ಯಾಂಡಲ್ ಸೋಪು. ಈ ಸೋಪ್ಗೆ ಮೈನ್ ಇಂಗ್ರೀಡಿಯೆಂಟ್ ಬೇಕಾಗಿರೋದೇ sandal oil. So sandal oil ಫ್ಯಾಕ್ಟ್ರಿನ ಶುರು ಮಾಡಿದ್ದೇ ನಮ್ಮ ನಾಲ್ಕನೇ ಮಹಾರಾಜ ಕೃಷ್ಣ ಒಡೆಯರು. ನಾವು ಫೈನಾನ್ಷಿಯಲ್ ಸೆಕ್ಟರು ಅಂತ ಬಂದರೆ ಮೈಸೂರು ಬ್ಯಾಂಕ್, ಇವಾಗ ಅದು ಎಸ್ ಬಿ I ಆಗಿದೆ. ನಾವು ಎಜುಕೇಷನ್ ಸೆಕ್ಟರ್ಗೆ ಅಂತ ಬಂದರೆ ಸಾವಿರದ ಒಂಬೈನೂರ ಹದಿನಾರಲ್ಲಿ Mysuru University, one of the India's first university ಅದು ನಮ್ಮ ಕರ್ನಾಟಕದಂದರೆ ನಮಗೆ ತುಂಬಾ ಖುಷಿ. ಸೊ ಆಮೇಲೆ ವುಮೆನ್ಸ್ ಎಜುಕೇಷನ್ ಆದ ಆಗಿರ್ಬೋದು, ಲಾ ಅಗೇನೆಸ್ಟು ಚೈಲ್ಡ್ ಮ್ಯಾರೇಜ್ ಆಗಿ, ಇನ್ಫ್ರಾಸ್ಟ್ರಕ್ಚರ್ ಹಾಗೂ ಅರ್ಬನೈಸೇಷನ್, ಕರ್ನಾಟಕ ಹಾಗೂ ತಮಿಳ್ನಾಡಿಗೆ ವಾಟರ್ ಕನೆಕ್ಟಿವಿಟಿನ ಮೊದಲನೇದಾಗಿ ತಂದಿದ್ದೆ ನಮ್ಮ ಕೃಷ್ಣರಾಜೇಂದ್ರ ಒಡೆಯರ್. ಆಗಿನ ಕಾಲಕ್ಕೆ ಅವರು ಯೋಚನೆ ಮಾಡಿದರು, ಎಲ್ಲರಿಗೂ ಕಾವೇರಿ ನೀರು ಹೋಗಬೇಕು, ಎಲ್ಲರಿಗೂ ಸ್ವೀಟ್ ವಾಟರ್ ಹೋಗಬೇಕು, ಸಿಹಿ ನೀರು ಬರಬೇಕು ಅಂತ ಒಂದು ಡ್ಯಾಮ್ ಕಟ್ಟಿದ್ರು. ಆ ಡ್ಯಾಮ್ ಹೆಸರೇ ಕೆ ಆರ್ ಎಸ್ ಡ್ಯಾಮ್. ನಮ್ಮ ಕರ್ನಾಟಕಕ್ಕೆ ಮತ್ತು ನಮ್ಮ ತಮಿಳ್ನಾಡಿಗೆ ವಾಟರ್ ಸೋರ್ಸ್ನ ಮಾಡಿಕೊಟ್ಟಿದ್ದು, ಈಸಿಯಾಗಿ ಮಾಡಿಕೊಟ್ಟಿದ್ದೆ ನಮ್ಮ ಮಹಾರಾಜ ಕೃಷ್ಣರಾಜ ಒಡೆಯರ್. ನೀವು ಬೆಂಗಳೂರಲ್ಲಿರೋ ವಿಕ್ಟೋರಿಯಾ ಆಸ್ಪತ್ರೆನ ತುಂಬ ಚೆನ್ನಾಗಿ ಕೇಳಿರ್ತೀರ. ಹೆಲ್ತ್ ಕೇರ್ಗೆ, ವೆಲ್ಫೇರ್ಗೆ ಎಸ್ಟಾಬ್ಲಿಷ್ ಮಾಡಿದ್ದೆ ನಾಲ್ಕನೇ ಮಹಾರಾಜ ಕೃಷ್ಣ ಒಡೆಯರ್. ಅವ್ರು ತುಂಬ ಸಪೋರ್ಟಿವ್ ಇದ್ದಿದ್ದೆ ನಮ್ಮ ಆಯುರ್ವೇದಕ್ಕೆ, ಮೆಡಿಸಿನ್ಸ್ಗೆ, ಅಲೋಪತಿ ಮೆಡಿಸಿನ್ಸ್ಗೆ ತುಂಬಾ ಸಪೋರ್ಟ್ ಮಾಡ್ತಿದ್ರು ಅವರು. ಹೇಳ್ತಾ ಹೋದರೆ ಹೋಗ್ತಾ ಹೋಗ್ತಾ ತುಂಬಾ ಹೇಳ್ಬೇಕಾಗುತ್ತೆ. ರೈಲ್ವೆ ಆಗಲಿ, ರೋಡ್ ಆಗಿರಲಿ, ಅವರಿಂದ ಇವತ್ತು ನಾವು ತುಂಬಾ ಬ್ಲೆಸ್ಡ್ ಆಗಿದ್ದೀವಿ. ಆಮೇಲೆ ಇನ್ನೊಂದು ವಿಚಾರ, ಬೆಂಗಳೂರು ಟೆಕ್ ಹಬ್ ಆಗೋಕ್ಕೆ ಆಗಲಿ ಎಜುಕೇಷನ್ ಹಬ್ ಆಗೋಕ್ಕೆ ಅವರೇ ಕಾರಣ. ಸೊ ಮಹಾರಾಜನ ಬಗ್ಗೆ ಮಾತಾಡಿದ್ದಾಯಿತು, ಅವ್ರ ಬಗ್ಗೆ ಮಾತಾಡ್ತಾನೆ ಇದ್ದರೆ ಮಾತಾಡ್ತಾನೆ ಇರ್ತೀವಿ ನಾವು. ಸೊ ಈ Mysore Pak ನೋಡಿ ನಾವು ಹೇಗೆ ಮಾಡಿದ್ದೀವಿ ಅಂತ. ಈ Mysore Pak ಮಾಡಿದಂಥ ಕಾಕಾಸುರ ಮಾದಪ್ಪನ ಬಗ್ಗೆನೂ ಮಾತಾಡೋಣ ಸ್ವಲ್ಪ. ಸೊ ಆ ಚೆಫು ಮಹಾರಾಜರ ಕಾಲದಲ್ಲಿ ತುಂಬ ಒಳ್ಳೆ ಚೆಫ್ ಆಗಿದ್ದರು ಅಂತ ಅಂತೆ. ಈ ಮೈಸೂರು ಪಾಕು ಇವಾಗಲೂ ಇವ್ರ ಫ್ಯಾಮಿಲಿ ಮೈಸೂರಲ್ಲಿ ಸ್ವೀಟ್ ಮಾಡ್ತಿದ್ದಾರೆ. ಗುರುರಾಜ್ ಸ್ವೀಟ್ ಮಾರ್ಟ್ ಅಂತ ಒಂದಿದೆ. ಸೊ ಅಲ್ಲಿ ಇವ್ರ ಸ್ವೀಟ್ಸು ಇವಾಗಲೂ ಹೀಗೂ ಸಿಗತ್ತೆ. ಸೊ ಮೊದಲೇ ಮೊದಲನೇದಾಗಿ Mysore Pak ಬಂದಿದ್ದು ಒಂಥರ ಗೂಡು ಗೂಡು ಇರೋ ಮೈಸೂರು ಪಾಕು. ಅದು ಹೋಗ್ತಾ ಹೋಗ್ತಾ ಈ ತುಪ್ಪದ ಮೈಸೂರು ಪಾಕು, ಹಾರ್ಲಿಕ್ಸು ಆಗಲೇ ಇಲ್ಲ ಬೂಸ್ಟ್ ಮೈಸೂರು ಪಾಕು, ಇವಾಗೆಲ್ಲ ಒಂಥರ ವೆರೈಟಿ ವೆರೈಟಿ ಮೈಸೂರು ಪಾಕ್ಸ್ ಬರ್ತಿದೆ. ಮೊದಲನೇದಾಗೆ ಬಂದಿದ್ದೆ ಈ ಥರ ಗೂಡು ಗೂಡು ಮೈಸೂರು ಪಾಕು. ಅದಾದಮೇಲೆ ತುಪ್ಪದ Mysore Pak ಫೇಮಸ್ ಆಗಿತ್ತು. ಒಂದಿನ ಮಹಾರಾಜಂಗೆ ಒಂದೊಂದು ಸ್ವೀಟ್ ತಿನ್ನೋಣ ಅಂತ ಒಂದು ಕ್ರೇವಿಂಗ್ ಆಗ್ತಿತ್ತಂತೆ. ಸೊ ಆ ಟೈಮಲ್ಲಿ ಇದ್ದಂಥ ಚೆಫು ಕಾಕಾಸುರ ಮಾದಪ್ಪ ಅನ್ನೋರು, ಸೊ ಅವಾಗ ಇದ್ದಿದ್ದಕ್ಕಂಥ ಸಡನ್ನಾಗಿ ಏನಿತ್ತು ಅವ್ರ ಕೈಯಲ್ಲಿ, ಅವ್ರ ಅಡುಗೆ ಮನೇಲಿ ಏನಿತ್ತೋ ಬೇಸನ್ನು ಹಾಗೆ ಸಕ್ಕರೆ, ತುಪ್ಪ ಇಲ್ಲಾಂದರೆ ಎಣ್ಣೆ ಏನೋ ಇತ್ತಂತೆ. ಸೊ ಸಡನ್ನಾಗಿ ಒಂದು ಎಲ್ಲ ಮಾಡಿ ಒಂದು ಸ್ವೀಟ್ ಥರ ಒಂದು ಕೊಟ್ರಂತೆ. ಆ ಸ್ವೀಟ್ ಕೊಟ್ಟಿದ ತಕ್ಷಣ ಮಹಾರಾಜರಿಗೆ ತುಂಬ ಚೆನ್ನಾಗಿದೆ, ಬಾಯಲ್ಲಿ ಇಟ್ಟಿದ ತಕ್ಷಣ ಮೆಲ್ಟ್ ಆಗ್ತಿದೆ, ತುಂಬ ಅದ್ಭುತವಾಗಿದೆ, ಇದನ್ನು ವರ್ಲ್ಡ್ಗೆ ಮತ್ತು ಇಡೀ ರಾಜ್ಯಕ್ಕೆ ಎಲ್ಲರಿಗೂ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು. ಇದಕ್ಕೇನು ಹೆಸರು ಇಡಬೇಕು ಅಂತ ಹೇಳಿದ ತಕ್ಷಣ ಕಾಕಾಸುರ ಮಾದಪ್ಪಂಗೆ ಏನು ಹೆಸರು ಗೊತ್ತಿಲ್ಲ, ಸಡನ್ನಾಗಿ ಮಾಡ್ಕೊಟ್ಬಿಟ್ಟಿದ್ದಾರೆ ಸ್ವೀಟು. ಅವ್ರಿಗೂ ಗೊತ್ತಾಗ್ತಿಲ್ಲ ಏನು ಎತ್ತ ಅಂತ ಎಲ್ಲ ಹೇಳ. ಆಮೇಲೆ ಸಡನ್ನಾಗಿ ಏನೋ ಒಂದು ಹೇಳ್ತಾ ಅವ್ರು ಹೇಳಿದ್ರಂತೆ, ಇದು ಇದು ಮೈಸೂರಲ್ಲಿ ಆಗಿರೋದ್ರಿಂದ ಇದನ್ನ Mysore Pak ಅಂತ ಇಡೋಣ ಅಂತ ಹೆಸರಿಟ್ರಂತೆ. ಕಾಕಾಸುರ ಮಾದಪ್ಪ ಅವ್ರು ಹೆಸರಿಟ್ರು. ಸೊ ಆಮೇಲೆ ರಾಜ ಅನೌನ್ಸ್ ಮಾಡ್ತಾರಂತೆ, ಈ ಸ್ವೀಟು ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಹೋಗಬೇಕು ಅಂತ ಒಂದು ಅನೌನ್ಸ್ಮೆಂಟ್ ಕೊಟ್ರಂತೆ. ಸೊ ಇಡೀ ವರ್ಲ್ಡ್ಗೆ ಫೇಮಸ್ ಆಗಿರೋ ಈ ಮೈಸೂರು ಪಾಕನ್ನ ನಾವು ಮಾಡೋದು ಹೇಳ್ಕೊಟ್ಟಿದ್ದೀವಿ ನಿಮಗೆ. ಸೊ ನೀವು ಒಂದ್ಸತಿ ಮನೇಲೆಲ್ಲೂ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ.
ಓಕೆನಾ? ನಾನು ಟ್ರೈ ಮಾಡಿಲ್ಲ, ಮಾಡ್ತಿದ್ದೀನಿ, ಬನ್ನಿ ನಿಮ್ಮ ಎದುರುಗಡೆನೇ ಮಾಡ್ತೀನಿ. ಹ್ಞೂ ಸೀರಿಯಸ್ಲಿ ಬಾಯಲ್ಲಿ ಮೆಲ್ಟ್ ಆಗ್ತಿದೆ ಇಟ್ಕೊತಿದ್ರೆ. ಹ್ಞೂ ಹ್ಞೂ ಸಕ್ಕತ್ತಾಗಿದೆ, ಅದ್ಭುತ, ಅಮೇಝಿಂಗ್. ಹ್ಞೂ ಸಕ್ಕತ್ತಾಗಿ ಮಾಡಿದ್ದೀನಿ ನಾನು. ನನ್ನ ಬಗ್ಗೆ ನಾನೇ ಹೊಗಳ್ಕೊತೀನಲ್ಲ, ಪರವಾಗಿಲ್ಲ, ಆದರೂ ಓಕೆ. ಫಸ್ಟು ನಮ್ಮ ಬಗ್ಗೆ ನಾವು ಒಳ್ಳೇದು ಹೇಳಿದ್ರೆ ನಾಲ್ಕು ಜನ ನಮ್ಮ ಬಗ್ಗೆ ಒಳ್ಳೇದು ಹೇಳ್ತಾರೆ. ಸೊ ಸೊ ನಾವೆಲ್ಲ ರೆಸಿಪಿ ನಿಮಗೆ ತೋರಿಸಿದ್ದೀವಿ. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಟಿಲ್ ಅನ್ಲೆಸ್ ಮುಂದಿನ ವೀಡಿಯೋ ಸಿಗೋಣ. Thanks for watching. Bye.